ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯಿಂದ ಉತ್ತರ ಪ್ರದೇಶದ ಅಯೋಧ್ಯೆಗೆ ಶ್ರೀರಾಮ ಮಂದಿರಕ್ಕೆ ಭಕ್ತಾದಿಗಳು ರೈಲ್ವೆ ಮುಖಾಂತರ ಪ್ರಯಾಣವನ್ನು ಬೆಳೆಸಿದರು. ಪ್ರಯಾಣ ಬೆಳೆಸಿದ ಭಕ್ತರಿಗೆ ಬಾಗಲಕೋಟೆಯ ರೈಲ್ವೆ ನಿಲ್ದಾಣದಲ್ಲಿ ಕಾರ್ಯಕ್ರಮವನ್ನ ಮಾಡಿ ಶುಭಾಶಯಗಳನ್ನ ಜಿಲ್ಲೆಯ ಮುಖಂಡರಾದ ಮಾನ್ಯ ಸಂಸದರು ಪಿಸಿ ಗದ್ದಿಗೌಡರು, ಮಾಜಿ ಸಚಿವರಾದ ಮುರುಗೇಶ್ ನಿರಾಣಿ, ಶಾಸಕರಾದ ಸಿದ್ದು ಸವದಿ, ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ, ಎಂಎಲ್ಸಿ ಪಿಎಚ್ ಪೂಜಾರ, ಹನುಮಂತ ನಿರಾಣಿ, ಜಿಲ್ಲಾ ಅಧ್ಯಕ್ಷರಾದ ಶಾಂತಗೌಡ ಪಾಟೀಲ, ಬಸವರಾಜ ಯಂಕಂಜಿ, ಜಗದೀಶ ಹಿರೇಮಣಿ, ಬಿಜೆಪಿ ಎಸ್ಟಿ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾದ ಯಲ್ಲಪ್ಪ ಕಲಾದಗಿ ಹಾಗೂ ಬಿಜೆಪಿ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ರೈಲು ಪ್ರಯಾಣ ಬೆಳೆಸಿದ ಭಕ್ತರಿಗೆ ಉಚಿತವಾಗಿ ಟೀ, ಚಹಾ, ಟಿಫನ್ ಹಾಗೂ ಹಾಸಿಗೆ ಎಲ್ಲವನ್ನ ಅಯೋಧ್ಯೆಗೆ ಹೋಗುವ ಭಕ್ತರಿಗೆ ವ್ಯವಸ್ಥೆಗಳನ್ನ ಕಲ್ಪಿಸಲಾಗಿತ್ತು. ಶ್ರೀರಾಮನ ದರ್ಶನಕ್ಕೆ ಹೋಗುವ ಎಲ್ಲಾ ಭಕ್ತರಿಗೆ ಶುಭಾಶಯಗಳನ್ನ ತಿಳಿಸಿ ಶುಭ ಕೋರಿದ್ರು. ವರದಿ ಪಾಂಡು ಗಿರಿಯಣ್ಣನವರ್, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾಗಲಕೋಟೆ.
Ram Jai Jai Ram, Shri Ram Jai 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 Ram Jai Jai Ram. ಅಯೋಧ್ಯಪತಿ ಪ್ರಭು ಶ್ರೀರಾಮ ಕಿ, ಅಯೋಧ್ಯಪತಿ ಪ್ರಭು ಶ್ರೀರಾಮ ಕಿ jai Shri Ram, jai Shri Ram. Bharat ಮಾತಾ ಕಿ, ಭಾರತ್ ಮಾತಾ ಕಿ.
ಅಂತಾರೆ. ಲಕ್ಷಾಂತರ ಜನ, ನಾಲ್ಕು ಐದು ಲಕ್ಷ ಜನ ಅಲ್ಲಿ ಅಲ್ಲಿ ದಿನಾಲು ಪ್ರತಿ ದರ್ಶನ ಮಾಡ್ತಾ ಇದ್ದಾರೆ. ಎಂತ ಸುಂದರವಾದಂತ ವಾತಾವರಣ ಕೇಳಿ ಹೋಗಿ ಬಂದವ್ರಿಗೆ ಏನೂ ಗಡಬಡಿ ಇಲ್ಲ, ಆರಾಮಾಗಿ ದರ್ಶನ ಆಗ್ತದೆ. ಒಂದು ತಾಸಿನ ನಮ್ಮ ದರ್ಶನ ಆಗುವಂತ ವ್ಯವಸ್ಥೆ ಇದೆ ಇಲ್ಲಿ. ಅಂತ ಒಳ್ಳೆಯ ಅನುಕೂಲತೆ ಮಾಡಿಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರ. ಸಂತೋಷದಿಂದ ಹೋಗ್ತಾ ಇದೀವಿ. ನಿರಾಣಿ ಅವರು ಹೇಳಿದಾಗೆ ನಾವು ಎಲ್ಲ ಅಪೇಕ್ಷೆ ಮಾಡಿದ್ವು. ಆ ಹೋರಾಟದಲ್ಲಿ ನಾವು ಭಾಗವಹಿಸೋರು. ನಲವತ್ತು ಹೋರಾಟ, ನಲವತ್ತು ವರ್ಷದ ಹೋರಾಟದಲ್ಲಿ ನಾವೆಲ್ಲರೂ ಇದ್ದವರು ನನ್ನ ಹಿಡ್ಕೊಂಡು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.